ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ನೆಗಡಿ, ಕೆಮ್ಮು, ಜ್ವರ ಬರೋದಕ್ಕೆ ಇದು ಒಂದು ಒಳ್ಳೆ ಸೀಸನ್ ಅಂತಲೇ ಹೇಳ್ಬೋದು. ಆಮೇಲೆ ಚರ್ಮದ ಕಾಯಿಲೆನೂ ಜಾಸ್ತಿ ಆಗುತ್ತೆ ಚಳಿಗಾಲದಲ್ಲಿ. ಆದಷ್ಟು ಬೆಚ್ಚಗಿರಿ. ಹಾಗೆ ಧನ್ಯಾ ಕಾಫಿ, ಶುಂಠಿ ಕಾಫಿ, ಜೀರಿಗೆ ಕಾಫಿ ಆ ಥರದನ್ನು ಮಾಡ್ಕೊಂಡು ಕುಡಿದ್ರೆ ಇನ್ನೂ ಹೆಲ್ದಿ ಅಂತಲೇ ಹೇಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇಲ್ಲಾಂದರೆ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಒಂದು ಚಿಕ್ಕ ಫಂಕ್ಷನ್ ಇತ್ತು, ಹೊರಗಡೆ ಹೋಗಿದ್ದೆ. ನಾನು ನಂಜುಂಡೇಶ್ವರ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಅಂದರೆ ಲೇಟಾಗಿ ಬರ್ತಾರೆ ಅಂದ್ಕೊಂಡಿದ್ದೆ. ಅವ್ರು ಆ್ಯಕ್ಚುಲಿ ನನಗಿಂತ ಫಸ್ಟೇ ಬಂದಿದ್ದರು. ನಾನು ಅಭಿನವ್ ಇಬ್ಬರು ಚಿಕ್ಕ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಬಂದಿದ ತಕ್ಷಣ ಕಾರಿಗೆಲ್ಲ ಕೊಬ್ಬರಿ ತುಂಬ್ತಾ ಇದ್ದೀವಿ. ಅಂದರೆ ಆಗಲೇ ಒಂದು ತ್ರೀ ಫೋರ್ ಡೇಸ್ ಮೇಲೆ ಆಗೋಗ್ಬಿಟ್ಟಿತ್ತು. ಈ ಕೊಬ್ಬರಿಗಳನ್ನ ತಂದು ನಾವು ಆಲ್ರೆಡಿ ಹಾಕಿಸ್ಕೊಂಬರ್ಬೇಕಿತ್ತು. ಒಂದು ದಿವಸ ಬಿಸಿಲಲ್ಲಿ ಒಣಗಾಕಿದ್ವಿ, ಒಂದು ದಿವಸ ಚೆಚ್ಚಿದ್ವಿ, ಇನ್ನೊಂದು ದಿವಸ ಅದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಎಲ್ಲ ಈ ಥರ ಎತ್ತಿಟ್ಟಿದ್ವಿ. ಇವಾಗ ಅದನ್ನು ಮಿಲ್ಲಿಗೆ ತೊಗೊಂಡು ಹೋಗಬೇಕು. ನಾನು ಸ್ವಲ್ಪ ನಾನೇ ಹಾಕಿಸ್ಕೊಂಡು ಬರ್ತೀನಿ, ಯಾಕೆಂದರೆ ಅವ್ರು ಪ್ಯೂರ್ ಕೊಡ್ತಾರೋ ಇಲ್ವೋ ಅನ್ನೋದು ಒಂದು ಡೌಟು. ಅದರಿಂದ ಏನು ಮಾಡ್ತೀನಿ, ನಾನು ಈ ಥರ ಯಾವಾಗಲೂ ಹಾಕಿಸ್ಕೊಂಡು ಬರ್ತೀನಿ. ನಾನು ಕಡಲೆ ಬೀಜದ ಎಣ್ಣೆ ಕೂಡ ಹಾಕಿಸ್ಕೊಂಡು ಬಂದಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಲಿಂಕ್ ಕೂಡ ಶೇರ್ ಮಾಡ್ತೀನಿ, ಹೋಗಿ ನೋಡಿ. ತುಂಬಾ ಅಂದರೆ ಈ ಥರದನ್ನೆಲ್ಲ ಇವಾಗ ಶಿಫ್ಟ್ ಮಾಡ್ತಾ ಇದ್ದಾರೆ. ನಮ್ಮ ತಾಯಿ ತುಂಬ ದಿವಸದ ಹಿಂದೆ ನೇ ನಮಗೆ ಈ ಥರದನ್ನೆಲ್ಲ ಅಭ್ಯಾಸ ಮಾಡಿಸಿದ್ರು, ನಾವು ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ನಾನು ಹೋಗೋಣ ಅಂತ ಹೇಳಿ ಹೊರಟೆ. ಅಭಿನವು ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗೋಣ ಮಮ್ಮಿ ಅಂತ ಹೇಳ್ದ. ಅದೇ ಸೇಮ್ ದಾರಿಲೇ ಸಿಗುತ್ತೆ. ಒಂದು ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಅವನಿಗೆ ಜರ್ನಿ ಆಗುತ್ತೆ. ಅದಕ್ಕೆ ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಹೊರಟ್ವಿ. ಹೊರಟು ಬಂದ್ವಿ. ನಾನು ಬಾಕ್ಸ್ಗಳನ್ನೆಲ್ಲ ಹಿಂದಿನ ದಿವಸನೇ ತೊಳೆದು ಬಿಸಿಲಲ್ಲಿ ಒಣಗಿಸಿದ್ದೆ. ಒಂದು ಚೂರು ನೀರಿದ್ದರೆ ನಾನಿವಾಗ ಆ ಎಣ್ಣೆನ ಅಟ್ಲೀಸ್ಟ್ ಅಂದರೂ six to one six months one ಇಯರ್ವರೆಗೂ ನಾನು ಇಟ್ಟಿರ್ತೀನಿ. ನೀರೇನಾದರೂ ಇದ್ದರೆ ಎಣ್ಣೆ ಬೇಗ ಕೆಟ್ಟೋಗುತ್ತೆ. ಅದಕ್ಕೆ ಏನು ಮಾಡಿದೆ ಅಂತ ಹೇಳಿದ್ರೆ ಸ್ವಲ್ಪ ಒಣಗಿಸ್ಬಿಟ್ಟು ಇಟ್ಟಿದ್ದೆ ನಾನು. ಎಲ್ಲ ಕಾರಿಗೆ ತುಂಬಿಕೊಂಡು ಹೊರಟ್ವಿ ನಾವು. ಅಭಿನವ್ಗೆ ಸ್ವಿಮ್ಮಿಂಗ್ ಕ್ಲಾಸ್ ಆಗುತ್ತೆ, ನಾನು ಆಯಿಲೆಲ್ಲ ಮಿಲ್ಲಿಗೆ ಹಾಕ್ಸ್ಕೊಂಡಿದ್ದಾಗುತ್ತೆ ಅಂತ ಹೇಳ್ಬಿಟ್ಟು. ನಂಜುಂಡೇಶ್ವರ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದರಿಂದ ಒಂದೇ ದಿವಸ ಎರಡು ಕೆಲಸನ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲಿ ಹೋದ್ವಿ. ಹೋಗಿದ ತಕ್ಷಣ ಅವ್ರು ನಮಗೆ ಸ್ವಲ್ಪ ಹಳೆಯ ಪರಿಚಯ, ಅಂದರೆ ನಾವು ತುಂಬ ವರ್ಷದಿಂದ ಅಲ್ಲಿಗೆ ಎಣ್ಣೆಗೆ ಮಿಲ್ಲಿಗೆ ಅಂತ ಹೋಗ್ತಾ ಇರ್ತೀವಿ. ಪಾಪ ತುಂಬ ಚೆನ್ನಾಗಿ ಮಾತಾಡಿಸಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ನಾನು ಸ್ವಲ್ಪ ಅಲ್ಲೇ ಇರ್ತೀನಿ. ಅಂದರೆ ಯಾಕೆ ಅಂತ ಹೇಳಿದ್ರೆ ನಾವು ಅಷ್ಟು ಮಾಡಿರೋದು ವೇಸ್ಟ್ ಆಗಬಾರ್ದು ಅಂತ. ಅಂದರೆ ನನಗೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ, ನಾನು ಸ್ವಲ್ಪ ಅಲ್ಲೇ ಇರೋದಕ್ಕೆ ಇಷ್ಟಪಡ್ತೀನಿ. ಅದು ಎಷ್ಟು ಎಣ್ಣೆ ಬರುತ್ತೆ ಏನು ಆ ಥರದ್ದೆಲ್ಲ ಯೋಚನೆ ಮಾಡಿಕೊಂಡು ಮತ್ತು ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಅಲ್ಲೇ ಇರ್ತೀನಿ. ನಂಜುಂಡೇಶ್ವರರು ಹೋಗ್ತಾರೆ. ನಮಗಲ್ಲಿ ಒಬ್ಬರು ರಿಲೇಷನ್ ಬೇರೆ ಇದ್ದಾರೆ, ಅವರು ಸ್ವಲ್ಪ ಮಾತಾಡ್ತಾರೆ. ಮತ್ತು ಆ ಮಿಲ್ ಹಾ ಮಿಲ್ ಮಿಲ್ಲಿಗೆ ಹೋಗ್ತೀವಲ್ವ, ಅವ್ರ ಫ್ಯಾಮಿಲಿಯವರು ಕೂಡ ತುಂಬ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಅವರು ಅಮ್ಮ ಎಲ್ಲ ಅಲ್ಲೇ ಇರ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಂಗೆ ಅದರಿಂದ ಅಲ್ಲೇ ಸ್ವಲ್ಪ ಉಳಿಬೇಕು ಅಂತ ಅನಿಸುತ್ತೆ.
ಈಗಂತೂ ಸಿಕ್ಕಾಪಟ್ಟೆ ಕೂದಲು ಬೆಳ್ಳಗಾಗ್ತಾ ಇದೆ, ಮತ್ತು ಏನದು ಏನೇನೋ ಪ್ರಾಬ್ಲಮ್ಸ್ ಬರ್ತಾಯಿದೆ, ಕೇಳಿಲ್ಲದೆ ಇರ್ತಕ್ಕಂಥ problem, P C O D ಅಂದರೆ ಏನಂತಲೇ ಗೊತ್ತಿಲ್ಲ, ಅಜ್ಜಿಗೆ ಗೊತ್ತಿಲ್ಲದೆ ಇರೋ ಕಾಯಿಲೆಗಳೆಲ್ಲ ಬರ್ತಾಯಿದೆ ಅಂದರೆ ಇದೇ ಕಾರಣ. ನಾವು ಆದಷ್ಟು ಏನು ಚೇಂಜ್ ಮಾಡಬೇಡಿ ನಿಮ್ಮ ಜೀವನದಲ್ಲಿ. ಚೇಂಜ್ ಮಾಡಬೇಕಾಗಿರೋದು ಇಷ್ಟೇ, ಒಂದು ಎಣ್ಣೆ, ಇನ್ನೊಂದು ಉಪ್ಪು, ಇನ್ನೊಂದು ನೀರು. ಇವು ಮೂರನ್ನ ಸರಿ ಮಾಡಿ ಒಂದು ಲೆವೆಲ್ಗೆ ಲೈಫ್ ಕರೆಕ್ಟಾಗಿ ಏನೂ ಪ್ರಾಬ್ಲಮ್ಸ್ ಇಲ್ಲದೆ ನಡ್ಕೊಂಡು ಹೋಗುತ್ತೆ. ಇದು ಬಿಟ್ಬಿಟ್ಟು ಬೇರೆ ಏನೂ ಇಲ್ಲ. ಸ್ಟ್ರೆಸ್ ಲೈಫ್ನ ಕಮ್ಮಿ ಮಾಡಿಕೊಂಡು ಈ ಥರದಕ್ಕೆ ಶಿಫ್ಟ್ ಆಗಿ. ಸ್ಟ್ರೆಸ್ ಜಾಸ್ತಿ ನೀವು ಕ್ಯಾರಿ ಓವರ್ ಮಾಡಿದಷ್ಟು ನೀವು ಹಾಳಾಗ್ತೀರಾ. ಈ ಥರ ಒಳ್ಳೆ ಹೆಲ್ದಿ ಆಹಾರ, ಸ್ಟ್ರೆಸ್ ಇಲ್ಲದೆ ಇದ್ದರೆ ಜೀವನ ಯಾವಾಗಲೂ ತುಂಬಾ ಚೆನ್ನಾಗಿ ಸ್ಮೂತಾಗಿ ಹೋಗುತ್ತೆ. ಬದುಕೋದೇ ಇವಾಗ ನಲ್ವತ್ತು ವರ್ಷಕ್ಕೆ ಬಂದು ನಿಂತಿದ್ದೀವಿ, ಅದರಲ್ಲೂ ಸ್ಟ್ರೆಸ್ ತೊಗೊಂಡು ಯಾಕಷ್ಟೊಂದು ಇದು ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾಯಿಲ್ಲ. ನಾನಂತೂ ಆದಷ್ಟು ನೆಗೆಟಿವಿಟಿಯಿಂದ ದೂರ ಇರೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಅಷ್ಟೇ, ನಾವು ನೆಗೆಟಿವಿಟಿಯಿಂದ ದೂರ ಇದ್ದಷ್ಟು ಮನಸ್ಸಿಗೆ ಒಳ್ಳೆಯದು. ನೀವು ಮನಸ್ಸನ್ನ ಯಾವಾಗಲೂ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀರೋ ಅಷ್ಟು ನಿಮ್ಮ ದೇಹಕ್ಕೆ ಒಳ್ಳೆಯದು. ಅದರಿಂದ ಹೆಲ್ದಿಯಾಗಿರೋದನ್ನು ತಿನ್ನಿ, ಹೆಲ್ದಿಯಾಗಿರೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನಾನು ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ, ಕಡಲೆ ಬೀಜದ ಎಣ್ಣೆ, ಬಾದಾಮಿ ಎಣ್ಣೆ, ಈ ಎಲ್ಲ ಎಣ್ಣೆಗಳನ್ನೂ ಹಾಕಿಸ್ಕೊಂಡು ಬರ್ತೀನಿ. ಅಂದರೆ ಸಿಕ್ಸ್ ಮಂತ್ಸಿಂದ ಒನ್ ಇಯರ್ ಒಳಗಡೆ ಆಯಿಲ್ಸ್ನ ಚೇಂಜ್ ಮಾಡ್ತಾ ಇರಬೇಕಂತೆ. ಒಂದೇ ಥರದ ಎಣ್ಣೆನ ಕಂಟಿನ್ಯೂಸ್ ಆಗಿ ತಿನ್ನಬಾರ್ದಂತೆ. ಈಗ ಎಣ್ಣೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನಾವು ಒಡ್ಕೊಂಡು ಬಂದಿದ್ವಲ್ಲ, ಅದೇ ರೀತಿ ಒಡ್ಕೊಂಡು ಬಂದ್ರೇ ಬೆಸ್ಟು. ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿ ಅದು ಪುಡಿ ಆಗೋದಿಲ್ಲ, ಅಂದರೆ ತುಂಬ ಟೈಮ್ ತೊಗೊಂಬಿಡುತ್ತೆ. ನಾವು ಅಷ್ಟಕ್ಕೆ ಹೋಗಿದ್ವಲ್ಲ, ನಾವು ಅಷ್ಟಕ್ಕೇ ಒಂದು ಹಾಫ್ ಡೇ ಬೇಕಾಯಿತು ನಮಗೆ. ಕಡಲೆ ಬೀಜಕ್ಕೆ ಹೋಲಿಸ್ಕೊಂಡ್ರೆ ಕೊಬ್ಬರಿ ಎಣ್ಣೆ ಬೇಗ ಬರುತ್ತೆ, ಆದ್ರೂ ಒಂದು ಹಾಫ್ ಡೇ ಬೇಕಾಯಿತು ಅಂತಲೇ ಹೇಳ್ಬೋದು. ಎಣ್ಣೆ ನೋಡಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಹೇಗೆ ಬೆಳ್ಳಗಿದೆ ಅಂತ ಹೇಳ್ಬಿಟ್ಟು. ನಾನು ನಿನ್ನೆ ತೊಂಬತ್ತು ಕೆ ಜಿ ಅಂತ ಹೇಳಿದೆ, ತೊಂಬತ್ತೈದು ಕೆ ಜಿ ಅಂತ ಹೇಳಿದೆ. ಅದೇನಾಯಿತು ಅಂತ ಹೇಳಿದ್ರೆ, ನನಗೆ ಚಟ್ನಿ ಪುಡಿಗೆ ಮತ್ತು ಸುಮ್ಮನೆ ಸಾಂಬಾರಿಗೆಲ್ಲ ಮತ್ತು ವಾಂಗಿಬಾತಿಗೆಲ್ಲ ಹಾಕ್ತಾಯಿರ್ತೀನಿ. ಅದಕ್ಕೆ ನಾನೊಂದು ಹತ್ತು ಕೆ ಜಿ ಅಷ್ಟು ತಗೊಂಡಿದ್ದೆ, ಹತ್ತರಿಂದ ಹದಿನೈದು ಕೆ ಜಿನೇ ತಗೊಂಡಿರ್ಬೋದು. ಅಲ್ಲೇನು ನಾವು ತೂಕ ಹಾಕಿಸ್ಲಿಲ್ಲ, ಹಾಗೆ ಹಾಕ್ಕೊಟ್ರು. ನೀವು ಒಂದು ಕೆ ಜಿ ಕೊಬ್ಬರಿ ತೊಗೊಂಡೋದ್ರೆ ಅದಕ್ಕೆ ಇಪ್ಪತ್ತೈದು ರೂಪಾಯಿ ಏನೋ ಚಾರ್ಜ್ ಮಾಡ್ತಾರೆ ಅವರು ಎಣ್ಣೆ ತೆಗೆಯೋದಕ್ಕೆ. ನಾವು ತುಂಬ ವರ್ಷದಿಂದ ಹೋಗ್ತಾ ಇರೋದ್ರಿಂದ ನಾನು ಸ್ವಲ್ಪ ಕಂಜೂಸ್ತನ ಮಾಡಿ ಅಷ್ಟು ಇಷ್ಟು ಕಮ್ಮಿ ಮಾಡಿಸ್ತೀವಿ. ನಮಗೂ ಹೆಚ್ಚು ಕಮ್ಮಿ ಎರಡು ಸಾವಿರ ರೂಪಾಯಿವರೆಗೂ ಆಯಿತು. ಅಂದರೆ ನಾವು ಸ್ವಲ್ಪ ಬೇರೆ ಎಣ್ಣೆ ತೊಗೊಂಡ್ವಿ, ಅಂದರೆ ದೀಪದ ಎಣ್ಣೆ ತೊಗೊಂಡ್ವಿ ಒಂದು ಎರಡು ಕೆ ಜಿಯಷ್ಟು, ಅದರಿಂದ ಸ್ವಲ್ಪ ಜಾಸ್ತಿ ಆಯಿತು. ಮನ್ ಈಗ ನೋಡಿ ಎಣ್ಣೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಹೇಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಸೋಸಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಅವು ಏನದು ಕೊಬ್ಬರಿ ಎಲ್ಲ ಬಿದೋಗುತ್ತೆ ಕೆಲವು ಸತಿ, ಆದ್ದರಿಂದ ಜಂಪ್ ಮಾಡಿ ಎಲ್ಲ ಕೆಳಗಡೆ ಬಿದೋಗಿರುತ್ತದು. ಅದೇನಾಗುತ್ತೆ ಅಂದರೆ ಅದು ಎಣ್ಣೆಗೆ ಬಿದ್ದು ಬಿಡುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಈ ಥರ ಒಂದು ಸೋಸ್ಬಿಟ್ಟು ಕೊಡ್ತಾರೆ. ನಾನು ಹೇಳ್ತಾ ಇರೋ ಹಾಗೆ ಮಾಡ್ರನ್ ಪ್ರಾಬ್ಲಮ್ಸಿಗೆ ಮಾಡ್ರನ್ ಸೊಲ್ಯೂಷನ್ಸ್ ಹುಡುಕಬೇಡಿ. ಮಾಡ್ರನ್ ಸೊಲ್ಯೂಷನ್ನಿಂದ ಯಾವುದೇ ಕಾರಣಕ್ಕೂ ಏನು ಯೂಸ್ ಆಗಲ್ಲ.
ನಾ ಅಜ್ಜಿ ಏನು ಮಾಡ್ತಾಯಿದ್ರು ಅಂತ ಕೇಳಿ, ಅಮ್ಮ ಏನು ಮಾಡ್ತಾಯಿದ್ರು ಅಂತ ಕೇಳಿ, ಅದನ್ನು ಅಳವಡಿಸ್ಕೊಳ್ಳಿ, ಜೀವನ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅದಕ್ಕೆ ಅವರು ಅಷ್ಟು ವರ್ಷಗಳ್ಗಟ್ಟಲೆ ಯಾವುದು ಕಾಯಿಲೆ ಇಲ್ಲದೆ ಬದುಕಿದ್ರು. ನಲ್ವತ್ತು ವರ್ಷಕ್ಕೆ ಸತ್ತರೂ ಪರವಾಗಿಲ್ಲ, ಕಾಯಿಲೆಯಿಂದ ಸಾಯಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಆರಾಮಾಗಿ ಬಿ ಪಿ ಶುಗರ್ ಇಲ್ಲದೆ ಒಂದಷ್ಟು ಮಾತ್ರೆ ಇಲ್ಲದೆ ಬದುಕಿ ಅಂತ ಹೇಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಹಾಕಿಸ್ಕೊಂಡಿದ್ದಾಗಿತ್ತು. ಅಲ್ಲೇ ಏನು ಮಾಡಿಬಿಟ್ವಿ, ಎಲ್ಲ ತೆಗೆದು ಇಟ್ಬಿಟ್ವಿ. ಅಂದರೆ ನಾನು ಅಲ್ಲೇ ಇರ್ತೀನಿ, ಬರೋದಿಲ್ಲ. ನಂಜುಂಡೇಶ್ವರರು ಭಯ ಏನಾಗಲ್ಲ ಅಂತ ಹೇಳಿದ್ರು. ಅಂದರೆ ಅಲ್ಲಿ ಎಲ್ಲ ಹಾಕಿ ಇಟ್ಟಿದ್ವಲ್ಲ, ತಿರ್ಗಾ ಬಂದ್ವಿ ನಾವು. ಅಭಿನವ್ ಜೊತೆ ಸ್ವಲ್ಪ ಅಲ್ಲೇ ಕೂತಿದ್ದು, ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾಯಿದ್ದ ಅವನು ನಾನು ಹೋದಾಗ್ಲೂ. ಅಭಿನವ್ಗೆ ಎಳ್ನೀರು ಕೊಡ್ತಾಯಿದ್ದೀನಿ. ಅಭಿನವ್ಗೆ ಎಳ್ನೀರು ಯಾಕೆ ಕೊಡ್ತೀನಿ ಅಂದರೆ, ನಿಜ ಅದೊಂದು ಭೂಮಿ ಮೇಲೆ ಮನುಷ್ಯಕ್ಕೆ ಮನುಷ್ಯರಿಗೆ ಸಿಗೋ ಅಂಥ ಒಂದು ಸಂಜೀವಿನಿ ಅಂತಲೇ ಹೇಳಬೇಕು. ಅಟ್ಲೀಸ್ಟ್ ಡೈಲಿ ತೊಗೊಳಕ್ಕಾಗಿಲ್ಲ ಅಂದರೆ ನಿಮಗೆ ಯಾವಾಗ ನಿಮಗೆ ಸಿಗುತ್ತೆ ಅಂದರೆ ಎರಡು ದಿವ್ಸಕ್ಕೆ ಒಂದು ಸತಿನೋ ಮೂರು ದಿವ್ಸಕ್ಕೆ ಒಂದು ಸತಿನೋ ಆವಾಗಾದರೂ ತೊಗೊಳ್ಳಿ. ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣ ಹಿಂಡಿರ್ತೀನಿ. ನಿಂಬೆಹಣ್ಣ ಹಿಂಡ್ಬಿಟ್ಟು ತೊಗೊಂಡು ಹೋಗಿ ಕೊಡ್ತೀನಿ ಅವನಿಗೆ. ಸ್ವಿಮ್ಮಿಂಗಿಂದ ಬಂದ್ವಿ ನಾವು, ಅದನ್ನೆಲ್ಲ ಹಾಕಿ ಇಟ್ಟಿದ್ವಿ. ನಂಜುಂಡೇಶ್ವರ್ ಹೇಳಿದ್ರು ಅದು ಗಾಡೀಲಿ ಹೋದಾಗ ತುಳ್ಕತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ತಾ ಇದ್ದಾರೆ. ನಂಗೆ ಪ್ಲಾಸ್ಟಿಕ್ ಕವರ್ ಹಾಕೋಕ್ಕೆ ಇಷ್ಟನೇ ಇರಲಿಲ್ಲ, ಆದರೂ ಏನು ಮಾಡ್ತೀರಾ, ಒಂದು ಸ್ವಲ್ಪ ಪ್ಲಾಸ್ಟಿಕ್ ಕವರ್ ಹಾಕಲೇಬೇಕಾಯ್ತು. ಅಭಿನವ್ ಸ್ವಿಮ್ಮಿಂಗ್ ಕ್ಲಾಸಿಂದ ಬಂದಿದ್ನಲ್ಲ, ಅವನು ಕೂಡ ಸ್ವಲ್ಪ ಸಾಕಾಗಿದ್ದ. ನಾನು ಮಲಗ್ತೀನಿ ಮಲಗ್ತೀನಿ ಅಂತ ಹೇಳ್ತಾನೆ ಇದ್ದ, ಆದರೂ ಮಾತಾಡ್ತಾನೆ ಇದ್ದ. ಎಣ್ಣೆ ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಎಲ್ಲ ತೆಗ್ದಾಕಿರ್ತೀವಿ. ಇದನ್ನು ಅಷ್ಟೇ ಅವ್ರು ತೆಗ್ದು ಹಾಕಿದ್ರು. ನಾವು ಬಂದಾಗ ನಮಗೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಕೊಟ್ಟರು. ಅದಕ್ಕೆಲ್ಲ ನಂಜುಂಡೇಶ್ವರ್ ಪ್ಯಾಕ್ ಮಾಡ್ತಾಯಿದ್ದಾರೆ. ಒಟ್ಟು ಎಂಬತ್ತು ಕೆ ಜಿ ನಾವು ಕೊಬ್ಬರಿನಲ್ಲಿ ಈ ಅಭಿನವ್ ಮೇ ಮೇಲೆ ಕೈ ಇಟ್ಟಿದ್ದಾನೆ ನೋಡಿ, ಅದು ಹತ್ತತ್ತು ಕೆ ಜಿ ಇದೆ ಎರಡು, ಇದು ಹದಿನಾರು ಕೆ ಜಿ ಇದೆ. ಇನ್ನೊಂದು ಬಾಕ್ಸ್ ಇದೆ, ಅದೊಂದು ಹತ್ತು ಕೆ ಜಿ ಇದೆ. ಎಲ್ಲ ಕೊನೇಲಿ ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ ಮನೆಗೆ ಬಂದಮೇಲೆ. ಅಷ್ಟೇ ಅಲ್ಲಿ ವ್ಲಾಗ್ ಮಾಡೋಕ್ಕಾಗಿದ್ದು. ಸಖತ್ ಹೊಟ್ಟೆ ಹಸಿದಾಯಿತು. ಅಲ್ಲಂತೂ ಕಂಪ್ಲೀಟ್ ನಾನು ಒಂದು ಫೋರ್ ಟು ಫೈವ್ ಅವರ್ಸ್ ನಾನು ಅಲ್ಲೇ ನಿಂತೇ ಇದ್ದೆ. ಅಲ್ಲಿ ಕೂತ್ಕೊಳ್ಳೋದಕ್ಕೆಲ್ಲೂ ಜಾಗ ಇಲ್ಲ, ಕೂತ್ಕೊಂಡ್ರೆ ಗಲೀಜಾಗತ್ತೆ. ಆ ಕಡೆ ಈ ಕಡೆ ಹೋಗೋಣ ಅಂದರೆ ಯಾವುದೋ ಫಂಕ್ಷನ್ಸ್ ಇತ್ತಂತೆ ಅಲ್ಲಿ, ಅವ್ರು ಯಾರೂ ಇರಲಿಲ್ಲ. ನಾನು ಒಬ್ಬಳೇ ಆಗಿಬಿಟ್ಟೆ. ಇನ್ನೇನು ಮಾಡೋಕ್ಕಾಗತ್ತೆ, ನಿಂತ್ಕೊಂಡೇ ಕತೆ ಹಾಕಿದೆ. ಸಖತ್ ಹೊಟ್ಟೆ ಹಸಿತದೆ, ಏನಾದರೂ ಕೊಡಿಸಿ ಪ್ಲೀಸ್ ಅಂತ ಹೇಳಿದೆ. ಬನ್ನಿ ಹೋಗೋಣ ಅಂತ ಹೇಳಿದ್ರು. ನಾನೊಂದು ಸೇವ್ ಪೂರಿ ತೊಗೊಂಡೆ. ಅಭಿನವು ನಂಜುಂಡೇಶ್ವರು ಅವ್ರು ಏನೇನು ಇಷ್ಟನೋ ಅವ್ರವ್ರು ಆರ್ಡ್ರ್ ಮಾಡ್ಕೊಂಡು ತಿಂತಾಯಿದ್ದಾರೆ. ನನಗಂತೂ ನಿಜ ಹೆಂಗಾಗಿತ್ತು ಅಂತ ಹೇಳಿದ್ರೆ ಒಂದು ನಿಮಿಷನೂ ಅಲ್ಲಿ ಕುತ್ಕೊಳಕ್ಕೆ ಆಗಲ್ಲ. ಯಾಕೆಂದರೆ ಎಲ್ಲಿ ಮುಟ್ತೀರ ಅಲ್ಲಿ, ಎಲ್ಲಿ ಅದು ಅಂಗಡಿ ಬೇರೆ ಟೆನ್ ಬೈ ಟೆನ್ ಇದೆ, ಅಲ್ಲಿ ಎಲ್ಲೂ ಹೋಗೋಕ್ಕೆ ನಿಂತ್ಕೊಳ್ಳೋಕ್ಕೆ ಕುತ್ಕೊಳ್ಳೋಕ್ಕೆ ಜಾಗನೇ ಆಗಲ್ಲ. ನಿಂತು ನಿಂತು ಸಾಕಾಗೋಯ್ತು. ಅವ್ರು ಹಂಗೂ ಕೇಳಿದ್ರು, ಅಕ್ಕ ಒಂದು ಚೇರ್ ಕೊಡಲ ಇಲ್ಲೇ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈಚೆ ಕಡೆ ಬಂದರೆ ಬಿಸಿಲು ಅಂದರೆ ಬಿಸಿಲು. ಅವರೇನೋ ಹೊಸ್ದಾಗಿ ಮನೆ ಕಟ್ಸಿದಾರಂತೆ, ಅವ್ರು ಅಲ್ಲಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ, ಮನೆಯೆಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಅವರು. ಹಾಗಾಗಿ ಸ್ವಲ್ಪ ಇದಾಯಿತು.
ನನಗಂತೂ ಹೊಟ್ಟೆ ಹೇಗೆ ಹಸಿತಿತ್ತು ಅಂದರೆ ಸಖತ್ ಹೊಟ್ಟೆ ಹಸಿತಾಯಿತ್ತು. ಏನು ತೊಗೊಂಡಿದ್ದಾರೆ ಅಂತ ನೋಡೋ ಅಷ್ಟು ನಂಗೆ ಪೇಷನ್ಸ್ ಇಲ್ಲ, ಅಷ್ಟೊಂದು ಹೊಟ್ಟೆ ಹಸಿತಾ ಇದೆ. ಕೆಚಪ್ನ ದಯವಿಟ್ಟು ಯಾರು ತಿನ್ನಬೇಡಿ. ಜಾಮು, ಕೆಚಪ್ಪು ಇದು ಮನುಷ್ಯರಿಗೆ ಒಂದು ಸ್ಲೋ ಪಾಯ್ಸನ್ ಅಂತಲೇ ಹೇಳಬೇಕು. ಅದು ಎಷ್ಟು ಜನ ಎಲ್ಲದಕ್ಕೂ ಗೂಗಲ್ ಮಾಡ್ತೀರಾ, ಇಂಥವಕ್ಕೆ ಮಾತ್ರ ಯಾರೂ ಗೂಗಲೇ ಮಾಡಲ್ಲ, ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಎಲ್ಲ ಊಟ ಆಗಿದ ತಕ್ಷಣ ಒಂದು ಕಾಫಿ ಕುಡಿದ್ರೆ ನಂಗೆ ರಿಲ್ಯಾಕ್ಸೇಷನ್ ಅಂತ ಅನಿಸುತ್ತೆ. ನನ್ನ ಕಾಫಿಗೆ ನಮ್ಮಮ್ಮ ಬೈತಾ ಇರ್ತಾರೆ, ಎಷ್ಟು ಕಾಫಿ ಕುಡಿತೀಯ ಸಾಧು, ಅದೊಂದು ಚಟ ಅಂತ ಹೇಳ್ಬಿಟ್ಟು. ಏನೇನೋ ತಿಂತಾರಪ್ಪ ಜನ, ಯಾವಾಗ ಚೇಂಜ್ ಆಗ್ತಾರಪ್ಪ ನನಗಂತೂ ಅರ್ಥನೇ ಆಗ್ತಿಲ್ಲ. ನಮ್ಮ ಜೀವನ ಶೈಲಿನ ಫಸ್ಟ್ ಚೇಂಜ್ ಮಾಡಿ ಚೇಂಜ್ ಮಾಡ್ಕೊಳ್ಳಿ, ಆವಾಗ ಪ್ರಾಬ್ಲಮ್ಸು ಇರೋಲ್ಲ, ಸೊಲ್ಯೂಷನ್ಸ್ ಹುಡುಕಬೇಕು ಅನ್ನೋದು ಇರೋದಿಲ್ಲ. ಕಾಫಿನೇ ಒಂದು ಚಟ ಅಂದರೆ ಬೇರೆದೆಲ್ಲ ಏನೇನಿರ್ಬೋದು ಯೋಚನೆ ಮಾಡಿ. ಅಲ್ಲಿಂದ ನಾನೇನು ಮಾಡಿದೆ ಅಂದರೆ ಸ್ಟ್ರೈಟ್ ಡಿ ಮಾರ್ಟಿಗೆ ಹೊರಟ್ವಿ. ಡಿ ಮಾರ್ಟಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಜಾಸ್ತಿ ಏನು ಪರ್ಚೇಸಿಂಗ್ ಮಾಡಲಿಲ್ಲ. ಏನೂ ಪರ್ಚೇಸಿಂಗ್ ಮಾಡಲಿಲ್ಲ ಅಂದರೂ ಎರಡು ಮೂರು ಸಾವಿರ ಬಿಲ್ ಆಗಿಬಿಡುತ್ತೆ. ಅದೇ ಶಾಪಿಂಗ್ ಮಾಲಿಗಿರೋ ತಾಕತ್ತು ಅಂತಲೇ ಹೇಳಬೇಕು. ಅವ್ರ ಪಾಪ ನನ್ನನ್ನು ಹುಡುಕ್ತಾ ಇದ್ದಾರೆ, ಅಲ್ಲೇ ನಿಂತಿದ್ದಾರೆ. ಯಾಕ್ರಿ ಅಂದರೆ ನೀನು ಎಲ್ಲೋಗಿದೆಯಾ ಅಂತಲೇ ಗೊತ್ತಿಲ್ಲ, ಇನ್ನೂ ಒಳಗಡೆ ಇದೆಯಾ ಈಚೆ ಇದೆಯಾ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಅಲ್ಲಿ ಯಾರೋ ಸಿಕ್ಕಿದ್ರು, ನಾನಲ್ಲಿ ಕಾರ್ ಹತ್ರ ಬಂದಿದ್ದೀನಿ, ಮಾತಾಡ್ತಾ ನಿಂತಿದ್ದೆ. ಅಭಿ ನಾವು ಐಸ್ ಕ್ರೀಮ್ ಬೇಕು ಅಂತ ಹೇಳ್ದ. ಮೇ ಬಿ ಅವರಿಬ್ಬರು ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ ಅಂದರೆ ನಾನು ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೀನಿ ಅಂತ ಅವರಿಬ್ಬರು ಬಂದಿದ್ದಾರೆ. ಮತ್ತೆ ಹೋದ್ರಪ್ಪ ಅಪ್ಪ ಮಗ ಇಬ್ಬರೂ ಐಸ್ ಕ್ರೀಮ್ ತರೋದಕ್ಕೆ. ಅವರು ಹೋದರು, ಜನ ಜಾಸ್ತಿ ಇದ್ದಾರೆ, ನೀನೇ ಹೋಗು ನಾನು ಹೋಗಲ್ಲ ಅಂತ ಹೇಳಿದ್ರು. ಸರಿ ನೀವು ಬನ್ನಿ, ಯಾವುದೋ ಒಂದು ಫೋನ್ ಬರ್ತಾಯಿದೆ ಆವಾಗಲಿಂದ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಕೊಟ್ಬಿಟ್ಟು ನಾನು ಐಸ್ ಕ್ರೀಮ್ ತೊಗೊಂಬರೋಣ ಅಂತ ಹೋದೆ. ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಿಂದ ನಾವು ಟ್ರಾಲಿ ತೊಗೊಂಬಂದಿರ್ತೀವಿ ಅಲ್ಲಿಗೆ ವಾಪಸ್ ಹೋಗಿ ಟ್ರಾಲಿ ಇಟ್ಬಿಟ್ಟು ಬರ್ತಾರೆ. ಅದೇ ಐಸ್ ಕ್ರೀಮ್ ಸಿಗಲಿಲ್ಲ ಅಂತ ಬಂದ್ರಲ್ಲ, ಅದೇ ವಿಷಯ. ಮತ್ತು ನಾನು ಹೋಗಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದೆ. ಇವಾಗ ಅಲ್ಲಿಂದ ಸ್ಟ್ರೈಟ್ ಅವೇ ಮನೆಗೆ. ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿತ್ತು ಅಂತಲೇ ಹೇಳಬೇಕು. ಫಸ್ಟ್ ಫಂಕ್ಷನ್ಗೆ ಹೋಗಿದ್ದು ದೊಡ್ಡ ಸ್ಟ್ರೈನು. ಯಾಕೆ ಅಂತ ಹೇಳಿದ್ರೆ ಹೋಗಿದ್ದಕ್ಕೂ ಬಂದಿದ್ದಕ್ಕೆ ಸ್ಟ್ರೈನ್ ಆಗಲ್ಲ, ಮನುಷ್ಯರು ಕಣ್ಣಿನ ದೃಷ್ಟಿಗೆ ಸ್ಟ್ರೈನ್ ಆಗ್ಬಿಡ್ತೀವೇನೋ. ನನಗಂತೂ ಆ ಥರ ಫೀಲ್ ಆಯಿತು. ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ಅವರೆಕಾಯಿ ಕೊಡಿಸಿ ಅಂತ ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಇಬ್ಬರು ಮೂರು ಜನ ಫೋನ್ ಮಾಡಿದಾಗ ಏನು ಸಾರು ಅಂದರೆ ಇದ್ಕಿದ ಬೇಳೆಕಾಳು ಸಾರು, ದೋಸೆ ಆ ಥರ ಎಲ್ಲ ಹೇಳ್ತಾಯಿದ್ರು. ನನಗೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಆಲ್ರೆಡಿ ಲೇಟ್ ಆಗೋಗಿತ್ತು, ಅಲ್ಲಿ ಸಿಕ್ಕಿದ್ದನ್ನು ತೊಗೊಂಡೋಗ್ಬೇಕಿತ್ತು. ತುಂಬ ಚೆನ್ನಾಗಿರೋದೇನು ಸಿಕ್ಕಲಿಲ್ಲ, ಸಿಕ್ಕಿದ್ದನ್ನು ತೊಗೊಂಡು ಮನೆಗೆ ಹೋದ್ವಿ. ಸ್ವಲ್ಪ ಹಣ್ಣು ಗಿಣ್ಣು ಎಲ್ಲ ಏನೇನೋ ತೊಗೊಂಡ್ವಿ. ನಂಜುಂಡೇಶ್ವರ್ ನೋಡಿ ನೆನ್ನೆ ಯಾವುದೋ ಒಂದು ಫಂಕ್ಷನಿಗೆ ಹೋಗಿದ್ರೆ ಹಿಂದೆಗಡೆ ಸಿಗ್ನಲ್ ಬರುತ್ತೆ ಅಂತ ವೆಯ್ಟ್ ಮಾಡಿದ್ದಾರೆ, ಇಲಿ ಕಡ್ದಾಕ್ಬಿಟ್ಟಿದೆ. ಅಂದರೆ ಕಾರಲ್ಲಿ ಒಂದೆರಡು ಇಲಿ ಸೇರ್ಕೊಂಡ್ಬಿಟ್ಟಿದ್ದಾವೆ ನಮ್ಮ ಮನೆ ಹತ್ರ. ಅದು ಸಿಗ್ನಲ್ಲೇ ಬಂದಿಲ್ಲ, ಹೋಗಿ ಡಂಪ್ ಅಂತ ಹೊಡೆದಿದ್ದಾರೆ, ಅದು ಡೆಂಟ್ ಆಗಿದೆ. ಫೀಸು ಸರಿಯಾಗೇ ಹೋಯ್ತು ಅಂತಲೇ ಇಟ್ಕೊಳ್ಳಿ. ಎಲ್ಲ ಮಾಡಿಸ್ಕೊಂಡು ಬಂದರು.
ಆದರೂ ಕೆಲವು ಸತಿ ಹಾಗಾಗುತ್ತೆ. ಅಲ್ಲಿಂದ ಮನೆಗೆ ಹೋದ್ವಿ. ಲೈಟ್ ಹಾಕೋರು ಕೂಡ ಯಾರೂ ಇರಲಿಲ್ಲ. ಅಂದರೆ ಬೇಗ ಬರೋಣ ಅಂತ ಹೋಗಿದ್ವಲ್ಲ, ಲೇಟ್ ಆಗೋಗಿತ್ತು. ಮನೆಗೆ ಬಂದು ಲೈಟ್ ಹಾಕಿದ ಅಭಿನವ್ ಬಂದು ಲೈಟ್ ಹಾಕ್ತಾ ನಂಜುಂಡೇಶ್ವರ್ಗೆ ಎಲ್ಲದನ್ನು ಕಾರೆಲ್ಲ ಒಳಗಡೆ ಹಾಕಿದ್ರು. ನೋಡಿ ಇವಳಿಗೆ ಇವಳಿಗೆ ಅಂತ ಅನ್ನ ಹಾಕಿದ್ದೀನಿ, ಇವಳು ತಿಂದೇ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಮಾತೇ ಆಡ್ತಾ ಇಲ್ಲ. ಹಾಲೆಲ್ಲ ನೆಕ್ಕೊಂಡ್ಬಿಟ್ಟು ಅನ್ನ ಬಿಟ್ಬಿಟ್ಟು ಹೋಗಿದ್ದಾಳೆ. ಅಟ್ಲೀಸ್ಟ್ ನಮ್ಮ ಚಾರುಕಾದರೂ ಹಾಕಿದರೆ ಅವಳಾದರೂ ತಿಂದಿರೋಳು. ಕೊಬ್ಬು ಏನು ಮಾಡೋಕ್ಕಾಗಲ್ಲ, ನಮಗೆ ಜಾಸ್ತಿ ಅಂದ್ಕೊಂಡಿದ್ವಿ, ನಮಗಿಂತ ಜಾಸ್ತಿ ಇದೆ. ಕಾರಲ್ಲಿ ಬರಬೇಕಾದ್ರೆ ಒಂದು ಇಡೀ ಅವರೆಕಾಳು ಸುಲ್ಕೊಂಡು ಬಂದಿದ್ದೆ. ಬಂದು ಅಯ್ಯ ಅಲ್ಲಿಂದ ತೊಗೊಂಡು ಬರೋ ಅಷ್ಟೊತ್ತಿಗೆ ಅಷ್ಟೇ ಸುಲಿಯೋಕ್ಕಾಗಿದ್ದು. ಅವರೆಕಾಯಿ ಚೆನ್ನಾಗಿರಲಿಲ್ಲ, ಸಿಕ್ಕಿದ್ದನ್ನು ತೊಗೊಂಡು ಬಂದಿದ್ದು, ಏನು ಮಾಡೋಕ್ಕಾಗಲ್ಲ. ಅವರೆಕಾಯಿ ತಿನ್ನಲೇಬೇಕು, ಅದೊಂದು ಚಟ ಅಂತ ಹೇಳಬೇಕು. ಯಾಕೆಂದರೆ ನಮ್ಮ ಸೀಸನಲ್ಲಿ ಏನು ಸಿಗುತ್ತೋ ಅದನ್ನೆಲ್ಲ ತೊಗೊಂಡು ಬರಬೇಕು. ನಂಜುಂಡೇಶ್ವರ ಮತ್ತು ಅಭಿನವು ನಂಗೆ ಹೆಲ್ಪ್ ಮಾಡಿದ್ರು. ಅಂದರೆ ಏನೇನು ರೇಷನ್ ತೊಗೊಂಬಂದಿರ್ತೀವೋ ಅದನ್ನೆಲ್ಲ ಇಡ್ತಾರೆ. ನಂಜುಂಡೇಶ್ವರ್ಗೆ ಬಂದಿದ್ದ ತಕ್ಷಣ ಏನು ಐಟಮ್ಸ್ ತಂದಿರ್ತೀವಿ ಆ ಜಾಗಕ್ಕೆ ಹೋಗ್ಬಿಡ್ಬೇಕದು, ಅದೆಲ್ಲೆಲ್ಲೂ ಇರ್ಕೂಡ್ದು. ಈ ಥರ ಸ್ವೀಟ್ಸ್ನಂತೂ ನಾನು ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡ್ತೀನಿ. ಇದನ್ನು ಕೊಡಿಸಿ ಜಾಸ್ತಿ ದಿವಸ ಆಗಿದೆ ಮಮ್ಮಿ ಪ್ಲೀಸ್ ಅಂತ ಹೇಳ್ದ. ನಾನು ಒಂದು ಹೋಲ್ ಡೇ ಮಾಡೋದನ್ನು ಅವ್ನು ಇದು ಒಂದು ಪೀಸ್ ತಿಂದರೆ ಸಾಕು ಎಲ್ಲ ಹೊರಟೋಗುತ್ತೆ. ನಾನು ಅದನ್ನು ಹೇಳ್ತೀನಿ ಅವನಿಗೆ, ಅದೀಗ ಅರ್ಥನೇ ಆಗಲ್ಲ. ನಾನು ಏನು ಮಾಡ್ಬೇಕಂತ ನನಗಂತೂ ಗೊತ್ತಿಲ್ಲ. ನಾನು ಆವಾಗಲೇ ಹೇಳಿದೆ, ಎಂಬತ್ತು ಕೆ ಜಿ ಆಗೋಷ್ಟು ನಾವು ಕೊಬ್ಬರಿ ತೊಗೊಂಡು ಹೋಗಿದ್ವಿ. ಇದು ಹದಿನಾರು ಕೆ ಜಿ ಇದೆ. ಹದಿನಾರು ಕೆ ಜಿ ಫುಲ್ ಬಂದಿದೆ ಎಣ್ಣೆ. ಒಂದು ಚೂರೂ ಅದರಲ್ಲಿ ಅಂದರೆ ಗ್ಯಾಪೇ ಇರಲಿಲ್ಲ, ಫುಲ್ ಫಿಲ್ಲಾಗಿ ಹೋಗ್ಬಿಟ್ಟಿತ್ತು. ಮತ್ತು ಅದು ಹತ್ತು ಕೆ ಜಿ ಇದೆ, ಇಲ್ಲಿದೆ ನೋಡಿ, ಇದು ಇದು ಹತ್ತು ಕೆ ಜಿ ಇದೆ. ಅಭಿನವ್ ಹತ್ರ ಇದೆ ಬಾಕ್ಸು. ಇವೆರಡು ಬಾಕ್ಸಿಗೂ ಹತ್ತು ಹತ್ತು ಕೆ ಜಿ ಅಂದರೆ ಇಪ್ಪತ್ತು, ಅದೊಂದು ಹತ್ತು ಮೂವತ್ತು, ಇದೊಂದು ಹದಿನಾರು, ಅಲ್ಲಿಗೆ ನಲ್ವತ್ತಾರು ಲೀಟ್ರು ಎಣ್ಣೆ ಬಂದಿದೆ. ಸಖತ್ ಎಣ್ಣೆ ಬಂದಿದೆ ಅಂತಲೇ ಹೇಳಬೇಕು. ಕೊಬ್ಬರಿ ಮಾತ್ರ ಸಖತ್ತಾಗಿತ್ತು. ಆ ಹುಡುಗ ಹೇಳ್ದ, ಅಕ್ಕ ಕೊಬ್ಬರಿ ಸೂಪರಾಗಿದೆ, ನೀವು ಒಂದು ವರ್ಷ ಅಲ್ಲ ಎರಡು ವರ್ಷ ಎಣ್ಣೆ ಇಡಿ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕಮ್ಮಿ ಕ್ವಾಲಿಟಿ ಎಣ್ಣೆ ತೊಗೊಂಡ್ರೆ ನೀವು ಅಲ್ಲ ಕೊಬ್ಬರಿ ತೊಗೊಂಡ್ರೆ ಒಂದು ಚೂರು ಚೆನ್ನಾಗಿರಲ್ಲ. ಕೊಬ್ಬರಿ ಎಣ್ಣೆ ಏನಾದರೂ ಹಾಕ್ಬಿಟ್ರೆ ಗಬ್ಬು ನಾತ ಬಂದ್ಬಿಡುತ್ತೆ. ಅದರಿಂದ ಸ್ವಲ್ಪ ಚೆನ್ನಾಗಿರೋದು ಹಾಕ್ಸ್ಕೊಂಡು ಬನ್ನಿ. ಕೋಕೋನಟ್ ಶುಗರ್ ನಾನು ತರಿಸ್ತಾ ಇದ್ದೆ ಆನ್ಲೈನಲ್ಲಿ, ಈ ನಡುವೆ ಸ್ವಲ್ಪ ಮಿಸ್ ಆಗಿದೆ, ನಂಗೆ ತರ್ಸೋಕ್ಕೆ ಆಗಿಲ್ಲ. ಇದು ಕೋಕೋನಟ್ ಶುಗರ್ ಥರನೇ ಫೀಲ್ ಆಗುತ್ತೆ. ಅಂದರೆ ಎಣ್ಣೆ ಹಾಕ್ಸಿದ್ಮೇಲೆ ಹಿಪ್ಪೆ ಬರುತ್ತಲ್ಲ, ಅದು ತುಂಬಾ ತಂದು ಇದನ್ನು ಇಟ್ಕೊಳ್ಳೋಕ್ಕಾಗಲ್ಲ. ಇದು ಕಲ್ಲು ಥರ ಆಗ್ಬಿಡುತ್ತೆ ನೋಡಿ, ಅದು ಎಷ್ಟು ಗಟ್ಟಿಗಿದೆ, ಹಿಂಗಂದ್ರೂ ಮುರಿತಾನೇ ಇಲ್ಲ. ಅದು ತಿಂದರೆ ಮಾತ್ರ ಸಕ್ಕರೆಗಿಂತ ಸ್ವೀಟಾಗಿರುತ್ತೆ. ಮತ್ತು ಏನೋ ಒಂಥರ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ ಅಂತಾರಲ್ಲ, ಆ ಥರ ಇರುತ್ತೆ. ಇದನ್ನು ಹಾಲಿಗೆ ಹಾಕ್ಕೊಂಡು ಕೂಡ ಕುಡಿಬೋದು. ಅದಕ್ಕೆ ಇಷ್ಟೇ ತೊಗೊಂಬಂದಿದ್ದೀನಿ. ತುಂಬ ತೊಗೊಂಬಂದರೆ ವೇಸ್ಟ್ ಆಗುತ್ತೆ, ಅಂದರೆ ಬೂಸ್ಟ್ ಬಂದುಬಿಡುತ್ತೆ ಅದು, ತುಂಬ ದಿವಸದವರೆಗೂ ಇಟ್ಟಿರೋದಕ್ಕೆ ಆಗೋದಿಲ್ಲ. ಇದಿಷ್ಟು ಮಾತ್ರ ತೊಗೊಂಬಂದೆ. ನಾನು ಯಾವಾಗಲೂ ಅಷ್ಟೇ ಕೊಬ್ಬರಿ ಹಾಕ್ಸ್ಕೊಂಡ್ಬಂದರೂ ತೊಗೊಂಡು ಬರ್ತೀನಿ, ಏನು ಎಣ್ಣೆ ಹಾಕ್ಸ್ಕೊಂಬಂದರೂ ತೊಗೊಂಡ್ಬರ್ತೀನಿ. ಎಳ್ಳೆಣ್ಣೆದು ಮಾತ್ರ ತಿನ್ನೋಕ್ಕಾಗಲ್ಲ, ಅದೊಂಥರ ವಿಷ ವಿಷ ಅನಿಸುತ್ತೆ. ಸಾಸಿವೆ ಎಣ್ಣೆದು ಕೂಡ ತಿನ್ನೋಕ್ಕಾಗಲ್ಲ. ಇದಿಷ್ಟು ಎಣ್ಣೆ ಬಂದಿದೆ.
ಕಡಲೆ ಬೀಜದ ಎಣ್ಣೆದು ವ್ಲಾಗ್ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ನೋಡಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟ ಆಗಲಿಲ್ಲ ಒಂದು ಡಿಸ್ಲೈಕ್ ಮಾಡಿ, ಯಾಕೆ ಇಷ್ಟ ಆಗಲಿಲ್ಲ ಅಂತ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಎಲ್ರಿಗೂ love you all, bye bye.